ಬೆಳಗಾವಿಯ ಕಾಕತಿ ಬಳಿ ಐವತ್ತು ಲಕ್ಷ ಮೌಲ್ಯದ ಮದ್ಯ ಮತ್ತು ವಾಹನವನ್ನ ದಾಳಿ ನಡೆಸಿ ಮದ್ಯ ತುಂಬಿದ ಲಾರಿ ವಶಕ್ಕೆ ಪಡೆಯುವಲ್ಲಿ ಅಬಕಾರಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಇಬ್ಬರು ಲಾರಿ ಚಾಲಕರ ಜೊತೆಗೆ ಬೃಹತ್ ಗಾತ್ರದ ಅಪಾರ ಪ್ರಮಾಣದ ಮದ್ಯವನ್ನ ಅಬಕಾರಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಅಬಕಾರಿ ಪೊಲೀಸರು ಕಳೆದ ಆರು ತಿಂಗಳ ಭರ್ಜರಿ ಕಾರ್ಯಾಚರಣೆ ನಡೆಸುತ್ತಿದ್ರು ಎನ್ನಲಾಗ್ತಿದೆ. ಗೋವಾದಿಂದ ಪಕ್ಕದ ರಾಜ್ಯ ಆಂಧ್ರ, ತಮಿಳುನಾಡಿಗೆ ಸಾಗಾಟನೆ ಮಾಡುತ್ತಿರುವ ಟ್ರಕ್ ಸುಮಾರು ಇಪ್ಪತ್ತರಿಂದ ಮೂವತ್ತು ಟನ್ ಇರುವ ಲಾರಿ ಇದಾಗಿದೆ. ರಾತ್ರಿ ಗ್ಯಾರೇಜ್ ಒಂದರಲ್ಲಿ ರಿಪೇರಿಗೆ ನಿಂತಿತ್ತು. ಆ ಸಂದರ್ಭದಲ್ಲಿ ಕಾಕತಿ ಬಳಿ ಖಚಿತ ಮಾಹಿತಿ ಮೇರೆಗೆ ಅಬಕಾರಿ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಬೆಳಗಾವಿ ಮಾರ್ಗದ ಮುಖಾಂತರ ಮಶ್ರೂಮ್ ಬ್ಯಾಗ್ಗಳ ನಡುವೆ ಅಕ್ರಮ ಲಿಕ್ಕರ್ ಸಾಗಾಟನೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಅಬಕಾರಿ ಅಧಿಕಾರಿ ವೈ ಮಂಜುನಾಥ್ ಅವರು, ಇವತ್ತು ಗೋವಾದಿಂದ ಸಾಗಾಣಿಕೆ ಆಗುತ್ತಿದ್ದ ಮದ್ಯದ ಲಾರಿಯನ್ನ ಭೇಟಿ ಮಾಡಿದ್ದೇವೆ ಮತ್ತು ಸಾಗಾಣಿಕೆ ಮಾಡುತ್ತಿರುವ ಜಾಲವನ್ನ ಬಂಧನ ಮಾಡಲಾಗಿದೆ. ಜಾಲಗಳು ಬೇರೆ ಬೇರೆಯಾಗಿದ್ದಾವೆ. ಎಲ್ಲ ಜಾಲಗಳಿಗೆ ಬಲೆ ಬೀಸಿದ್ದೇವೆ. ಲಾರಿ ಒಳಗಡೆ ಮದ್ಯ ಹಾಕಿ ಹಿಂಬದಿ ಮತ್ತೆ ಮೇಲೆ ಮಶ್ರೂಮ್ ಬೀಜ ಇರುವ ಚೀಲಗಳನ್ನ ಹಾಕಿದ್ದಾರೆ. ಮದ್ಯದ ಮೌಲ್ಯ ಇಪ್ಪತ್ತೈದು ಲಕ್ಷ, ವಾಹನದ ಮೌಲ್ಯ ಮೂವತ್ತು ಲಕ್ಷ, ಒಟ್ಟಾರೆ ಐವತ್ತು ಲಕ್ಷ ಮೌಲ್ಯದ ಮದ್ಯ ಮತ್ತು ವಾಹನವನ್ನ ಜಪ್ತಿ ಮಾಡಿದ್ದೇವೆ. ಆರ್ನೂರು ಬಾಕ್ಸ್ಗಳಲ್ಲಿ ಅಕ್ರಮ ಮದ್ಯ ಇದೆ ಎಂದು ವಿಷಯ ತಿಳಿದು ಬಂದಿದೆ.
ಇದನ್ನ ನಮಗೆ ದೊರೆತಂತಹ ಖಚಿತ ಮಾಹಿತಿ ಆಧಾರದ ಮೇಲೆ ಈ ವಾಹನ ಗೋವಾದಿಂದ ಬರ್ತಾ ಇತ್ತು. ಈ ವಾಹನದ ವಿಶೇಷತೆ ಏನು ಅಂದ್ರೆ, ಇದರಲ್ಲಿ ದೊರೆತಿರುವಂತಹ ಮದ್ಯ ಗೋವಾದಲ್ಲಿರುವಂತಹ ಯಾವ ಡಿಸ್ಟಿಲರಿ, ಅಧಿಕೃತ ಡಿಸ್ಟಿಲರಿಗಳಲ್ಲಿ ತಯಾರಾಗಿಲ್ಲ. ಇದು ನಕಲಿಯಾಗಿ ತಯಾರಾಗಿರುವಂತಹ ಮದ್ಯ. ಇದರಲ್ಲಿ ನಾವು ರಾಯಲ್ ಬ್ಲೂ ಅಂತ ಒಂದು ಮತ್ತು ಬ್ಲಾಕ್ ಫಾಲ್ಕನ್ ಅಂತ ಹೇಳಿ ಇಲ್ಲಿವರೆಗೂ ನಮಗೆ ಮದ್ಯ ದೊರೆತಿದೆ. ಇದು ಪಿಗಾಟ್ ಚಾಂಪಿಯನ್ ಅಂಡ್ ಕಂಪನಿ ಅನ್ನುವಂತ ಡಿಸ್ಟಿಲರಿಯಲ್ಲಿ ತಯಾರಾಗಿದೆ ಅನ್ನೋದನ್ನ ಪ್ರಿಂಟ್ ಮಾಡ್ಕೊಂಡು ಬಾಟ್ಲ್ ಮೇಲೆ ಬಂದಿದ್ದಾರೆ. ಆದ್ರೆ ಈ ಪಿಗಾಟ್ ಕಂಪನಿ ಅಥವಾ ಡಿಸ್ಟಿಲರಿ ಅನ್ನುವಂಥದ್ದು ಗೋವಾದಲ್ಲಿ ಯಾವ ಡಿಸ್ಟಿಲರಿ ಸಹ ಇಲ್ಲ ಅನ್ನೋದು ನಮಗೆ ಇಲ್ಲಿವರೆಗೂ ಬಂದಿರುವಂತ ಮಾಹಿತಿ. ಹಂಗಾಗ್ಬಿಟ್ಟು ಇದನ್ನ ನಕಲಿಯಾಗಿ ತಯಾರಿಸ್ಬಿಟ್ಟು ಕಳಿಸ್ತಾ ಇದ್ರು. ಆಮೇಲೆ ಅತ್ಯಂತ ದೊಡ್ಡ ಪ್ರಮಾಣ ಇದು ಏಯ್ಟೀನ್ ವೀಲರ್ ಲಾರಿ ಆಗಿದೆ. ಅದ್ರ ಜೊತೆಗೆ ಇದರಲ್ಲಿ ಆರ್ನೂರಕ್ಕೂ ಹೆಚ್ಚು ಮದ್ಯದ ಪೆಟ್ಟಿಗೆಗಳನ್ನ ಹೊಂದಿ ಕಳ್ಳ ಸಾಗಾಣಿಕೆ ಮಾಡ್ತಾ ಇದ್ರು. ಈ ಕಳ್ಳ ಸಾಗಾಣಿಕೆಗೆ ಅವರು ಹುಡುಕಿಕೊಂಡಿರುವಂತಹ ಮಾರ್ಗ ಏನು ಅಂತಂದ್ರೆ, ಇದ್ರ ಮೇಲ್ಗಡೆ ಮಶ್ರೂಮ್ ಸೀಡ್ಸ್ ಇರುವಂತಹ ಮಣ್ಣಿನ ಚೀಲಗಳನ್ನ ಹಾಕಿಕೊಂಡು ಬರ್ತಾ ಇದ್ರು. ಒಂದ್ ವೇಳೆ ದಾರಿಯಲ್ಲಿ ಯಾವ್ದಾದ್ರು ಮದ್ಯದ ಬಾಟಲ್ಲು ಒಡೆದು ಅದರಿಂದ ಮದ್ಯ ಹೊರಗಡೆ ಬಂದ್ರೆ ಅದು ಈ ಮಶ್ರೂಮ್ ಸೀಡ್ಸ್ ಇರುವಂತಹ ಮಣ್ಣು ಅಬ್ಸರ್ವ್ ಮಾಡ್ಬೇಕು ಅನ್ನೋಂತ ಉದ್ದೇಶ, ಜೊತೆಗೆ ಬೇರೆಯವರಿಗೆ ವಾಸನೆ ಗೊತ್ತಾಗ್ಬಾರ್ದು ಅನ್ನುವಂತ ಉದ್ದೇಶದಿಂದ ಇದನ್ನ ಕಳ್ಳ ಸಾಗಾಣಿಕೆ ಮಾಡ್ತಾ ಇದ್ರು. ಇದರಲ್ಲಿ ಅದಮ್ ಕುತುಬುದ್ದೀನ್ ಅನ್ನುವಂತಹ ಬಾಗಲಕೋಟೆ ಜಿಲ್ಲೆಯವರು ಮತ್ತು ಆಸಿಫ್ ರೆಹಮಾನ್ ಅನ್ನುವಂತಹ ಬಾಗಲಕೋಟೆ ಹಾಗೂ ಸವದತ್ತಿ ಜಿ- ಜಿಲ್ಲೆಯ ತಾಲೂಕಿನವರು ಇಬ್ರು ಸಹ ಆರೋಪಿಗಳನ್ನ ನಾವು ಬಂಧಿಸಿದೀವಿ. ಹಂಗಾಗಿಬಿಟ್ಟು ಈ ಪ್ರಕರಣವನ್ನ ನಾವು ಕಾಕತಿ ಬಳಿ ದಾಖಲಿಸಿ ಪ್ರಕರಣವನ್ನ ಪತ್ತೆ ಹಚ್ಚಿದೀವಿ. ನಮ್ಮ ಈ ಪ್ರಕರಣವನ್ನ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿರುವಂತಹ ನಮ್ಮ ತಂಡಕ್ಕೆ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಎಲ್ಲಿ ಎಲ್ಲಿ ಹೋಗ್ತಾರೆ? ಎಲ್ಲಿ ಹೋಗ್ತಾರೆ?
ಅದೇ ಇದು ಎಲ್ಲಿಗೆ ಹೋಗ್ತಾ ಇತ್ತು ಅಂದ್ರೆ ಹೊರ ರಾಜ್ಯಕ್ಕೆ ಹೋಗ್ತಾ ಇತ್ತು. ಅದಂಗಾಗ್ಬಿಟ್ಟು ನಮಗೆ ಈಗ ಆಲ್ರೆಡಿ ಈ ಆರೋಪಿಗಳ ಬಳಿ ಸಿಕ್ಕಿರುವಂತಹ ಮೊಬೈಲ್ಗಳ ಬಳಿ ಯಾವ ವ್ಯಕ್ತಿಗೆ ಇದು ಮದ್ಯ ಸರಬರಾಜು ಮಾಡ್ತಾ ಇದ್ರು ಅನ್ನುವಂತ ಮಾಹಿತಿ ಇದೆ. ಅದನ್ನ ತಮ್ಮ ಜೊತೆ ಹಂಚ್ಕೊಳಕ್ ಇಷ್ಟಪಡಲ್ಲ ಅದನ್ನ, ಯಾಕಂದ್ರೆ ಅವರನ್ನು ಬಂಧಿಸ್ಬೇಕಾಗತ್ತೆ. ಆ ವ್ಯಕ್ತಿನ ನಾವು ಈ ಬಂಧಿಸುವಂತಹ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ತಾ ಇದ್ದೀವಿ.
ಸರ್ ಈಗ ಸರ್ ಸರ್ ಈಗ
ಇಲ್ಲ ಇಲ್ಲ ಈ ಗಾಡಿ ಒಂದೇ ಹೋಗ್ತಾ ಇತ್ತು ಇವತ್ತು. ಬಟ್ ಈ ಗಾಡಿ ಹಿಂದೆ ಒಂದ್ಸರಿ ನಮ್ ಕಣ್ ತಪ್ಪಿಸಿತ್ತು.
ಸರ್ ಈಗ ನೀವು
ಹಂಗಾಗ್ಬಿಟ್ಟು ಇದನ್ನ ಈ ಸರಿ ನಮ್ಮ ಸಿಬ್ಬಂದಿ ಪ್ರಕರಣವನ್ನ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ.
ಸರ್
ಸರ್, ಕಾಕತಿ ಚೆಕ್ ಪೋಸ್ಟ್ ಅಲ್ಲಿ ಸಿಕ್ಕಿದೆನಾ ಸರ್?
ಸರ್ ಈಗ ಕಾರ್ಯ ಕಾರ್ಯಾಚರಣೆಗಳಲ್ಲಿ ಕಾರ್ಯಾಚರಣೆಗಳಲ್ಲಿ ತಾವು ನಮ್ಮನ್ನು ಕರಿತಾ ಇದ್ದೀರಿ. ಆದ್ರೆ ಮದ್ಯಗಳನ್ನ ಅಂದ್ರೆ ಈ ಹ- ಇದ್ರ ನಾಶ ಮಾಡೋ ಸಂದರ್ಭದಲ್ಲಿ ಯಾರನ್ನು ಕರಿತಾ ಇಲ್ಲ ಅಂತ.
ಇಲ್ಲ, ಖಂಡಿತ ಈಗ ಕಳೆದ ಕೆಲವು ದಿನಗಳಲ್ಲಿ ಮದ್ಯ ನಾಶ ಮಾಡುವ ಪ್ರಕ್ರಿಯೆಯಲ್ಲಿ ಎಲ್ಲಾರನ್ನೂ ಕರೆದಿದ್ವಿ, ದಿನಪತ್ರಿಕೆಗಳಲ್ಲೂ ಸಹ ಬಂದಿತ್ತು. ಮತ್ತೆ ನಿಮಗೇನಾದ್ರೂ ಮಾಹಿತಿ ಗೊತ್ತಾಗಿಲ್ಲ ಅಂದ್ರೆ ಕಂಪಲ್ಸರಿ ನಿಮ್ಮೆಲ್ಲಾ ಟೀಮ್ಗೂ ಈ ಮಾಹಿತಿ ಕೊಡ್ತೀವಿ.
ಸರ್ ಈಗ ಕೋಟಿಗಟ್ಟಲೆ ನೀವು ಮದ್ಯ ಹಿಡಿತಾ ಇದ್ದೀರಿ, ಆದ್ರೆ ಲಕ್ಷಗಟ್ಟಲೆ ಅದನ್ನ ನಾಶ ಮಾಡ್ತಾ ಇದ್ದೀರಿ. ಏನ್ ಸೋರಿಕೆ ಆಗ್ತಿದೆ?
ಇಲ್ಲ, ಈಗ ಇತ್ತೀಚೆಗೆ ಪ್ರಕರಣ ಭೇದಿಸಿರುವಂತ ಮೂರು ಲಾರಿಗಳ ತನಿಖೆ ಇರೋದ್ರಿಂದ ಇನ್ನೂ ಮದ್ಯ ನಾಶಪಡಿಸುವಂತ ಪ್ರಕ್ರಿಯೆ ಕೈಗೊಂಡಿಲ್ಲ. ಎಲ್ಲದೂ ಮದ್ಯ ಹಂಗೆ ಗೋಡನ್ನಲ್ಲೇ ಇದೆ.
ಬಟ್ ಸಾರ್ವಜನಿಕವಾಗಿ ಇದು ಅನುಮಾನಕ್ಕೆ ಕಾರಣವಾಗಿದೆ ಮೀಡಿಯಾ.
ಅದನ್ನ ಇಲ್ಲ ಇಲ್ಲ ಖಂಡಿತ ಕಾರಣ ಏನು ಅಂತಂದ್ರೆ ಇದನ್ನ ನೋಡಿ, ಈ ಬ್ರಾಂಡು ನೀವು ಆ ತರ ಅನುಮಾನ ಬರ್ಬೇಕಂದ್ರೆ ಎಲ್ಲೂ ಸಹ ಹೊರಗಡೆ ನಮ್ಮಲ್ಲಿ ಸೀಸ್ ಆಗಿರೋ ಅಂತ ಬ್ರಾಂಡು ಎಲ್ಲೂ ಸಿಗಕ್ ಸಾಧ್ಯ ಇಲ್ಲ.
ಸರ್, ಪ್ರೆಸ್ ನೋಟಲ್ಲಿ ಏನ್ ಬಂದಿದೆ? ಇಲ್ಲಿವರೆಗೂ ವಶಪಡಿಸಿಕೊಂಡ ಮದ್ಯ ನಾಶಪಡಿಸಿದರು ಅಂತ ಬಂದಿದೆ.
ಇಲ್ಲ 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 ಆ ತರ ಅಲ್ಲ, ಇಲ್ಲಿವರೆಗೂ ಅಲ್ಲ. ಅದು ಕಳೆದ ಚುನಾವಣೆ ಸಂದರ್ಭದಲ್ಲಿ ವಶಪಡಿಸಿಕೊಂಡಂತ ಮದ್ಯವನ್ನ ಮಾತ್ರ ನಾಶಪಡಿಸಿದೀವಿ. ಈಗ ಉಳಿದಿರುವಂತ ಮದ್ಯನ ನಮ್ಮ ಅಬಕಾರಿ ಉಪಾಯುಕ್ತರು ರಜೆಯಲ್ಲಿರೋದ್ರಿಂದ ನಾಶಪಡಿಸುವಂತ ಪ್ರಕ್ರಿಯೆಯನ್ನ ಕೈಗೊಂಡಿಲ್ಲ. ಈ ನಾಶಪಡಿಸುವಂತ ಪ್ರಕ್ರಿಯೆಯನ್ನ ಕಡ್ಡಾಯವಾಗಿ ನಿಮ್ಮ ಸಮ್ಮುಖದಲ್ಲೇ ಮಾಡಕ್ಕೆ ನಿರ್ದೇಶನ ಕೊಟ್ಟಿದ್ದೇವೆ.
ಸರ್, ಈಗ ಗೋವಾದಿಂದ ಸರ್ ಗೋವಾದಿಂದ ಬರುತ್ತಿರುವಂತಹ ಏನ್ ಮದ್ಯ ಇದೆ ಅಲ್ಲ ಸರ್, ಪ್ರತಿ ಸಲ ಹಿಡಿತಾ ಇದ್ದಾರೆ ಸರ್.
ಸರ್, ಈ ನಕಲಿ ಮದ್ಯ ಎಷ್ಟಿದೆ ಸರ್? ಎಷ್ಟಾಗುತ್ತೆ
ಐದು ಆರನೇ ಇದು ಕಳ್ಳ ಸಾಗಾಣಿಕೆ ಸರ್. ಬಟ್ ಇದು ಮುಂದಿನ ತನಿಖೆ ಏನಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ.
ನಕಲಿ ನಕಲಿ.
ಆ ಇಲ್ಲಿ ಏನ ಇಲ್ಲಿ ನೋಡಿ, ಅಲ್ಲ ಅಲ್ಲ ಇದರ ಹಿಂದಿನ ರೂವಾರಿ ಯಾರು ಅಂತ ಈಗ ಪ್ರಕರಣದಲ್ಲಿ ಈ ಪ್ರಕರಣದಲ್ಲಿ ಗೊತ್ತಾಗಿದೆ.
ಮೊನ್ನೆನೂ ಹೇಳಿದ್ರಿ, ಅದರ ಹಿಂದಿನ ರೂವಾರಿ ಯಾರು?
ಕಾರಣ ಇಷ್ಟೇ, ಇದು ಅಲ್ಲಿ ಅಧಿಕೃತವಾದಂತಹ ಡಿಸ್ಟಿಲರಿ ಇಲ್ಲ, ಅಲ್ಲಿ ಅನಧಿಕೃತವಾಗಿ ತಯಾರು ಮಾಡಿರುವಂತಹ ವ್ಯಕ್ತಿ ಹೆಸರು ಗೊತ್ತಾಗಿದೆ. ಆ ವ್ಯಕ್ತಿನ ಈ ಪ್ರಕರಣದಲ್ಲಿ ಬಂಧಿಸ್ತೀವಿ.
ಬಟ್ ಅಧಿಕೃತವಾಗಿ ಹಿಡಿದಿರುವಂತಹ ಅದರ ರೂವಾರಿಗಳು ಯಾರು ಅಂತ ಪತ್ತೆ ಆಗ್ತದೆ.
ಅದ್ರಲ್ಲಿ ಏನಾಗಿದೆ ಅಂದ್ರೆ ಅಧಿಕೃತವಾಗಿ ಬರುವಂತಹ ಮದ್ಯ ಅಲ್ಲಿ ಡಿಸ್ಟಿಲರಿಯಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಲು ಅನುಮತಿ ಇದೆ, ಮತ್ತೆ ಅಲ್ಲಿ ಲೋಕಲ್ ಅಲ್ಲಿ ಅವ್ರು ಮಾರಾಟ ಮಾಡಕ್ಕೂ ಅನುಮತಿ ಇದೆ. ಹಂಗಾಗ್ಬಿಟ್ಟು ಲೋಕಲ್ ಆ ಅವ್ರನ್ನ ಸಾಗಾಟ ಮಾಡ್ತಾ ಇರೋರು ಯಾರು ಅನ್ನೋರನ್ನ ಬಂಧಿಸಿದೀವಿ.
ಬಟ್ ಸಾಗಾಟ ಮಾಡ್ತಿರೋರು ಯಾರು, ಎಲ್ಲಿಗೆ ಹೋಗ್ತಾ ಇದೆ ಅನ್ನೋದು?
ಈಗ ಮೂರ್ನಾಲ್ಕು ಲಾರಿ ಹಿಡಿದಿದ್ದೀರಿ, ಎಲ್ಲಾರ್ದು ರೂವಾರಿ ಒಬ್ಬನೇನ ಬೇರೆ ಬೇರೆ ಇದಾವ ಜಾಲಗಳು?
ಇಲ್ಲ ಇಲ್ಲ ಜಾಲಗಳು ಡಿಫರೆಂಟ್ ಆಗಿದಾವೆ, ಒಂದ್ ಎರಡು ಜಾಲ ಇದಾವೆ. ಹಂಗಾಗ್ಬಿಟ್ಟು ತಯಾ ಸಾಗಾಣಿಕೆ ಮಾಡುವಂತಹವು ಒಂದ್ ಎರಡ್ ಮೂರು ಜಾಲ ಇದ್ವು. ಆ ಎರಡ್ ಮೂರು ಜಾಲಕ್ಕೂ ಬಲೆ ಬೀಸಿದೀವಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲಾ ಜಾಲದ್ದನ್ನು ಸಹ ಪತ್ತೆ ಹಚ್ಚಿದೀವಿ.
ಸರ್, ಈ ನಕಲಿ ಮಾಲ್ ಎಷ್ಟಾಗ್ಬೋದು?
ಎಲ್ಲ ಸೈಡ್ಗೆ ಹೆಂಗ್ ಹಾಕಿದಾರೆ ಸರ್ ಇದೆಲ್ಲ ಬಾಕ್ಸ್ ಮಧ್ಯೆ ಹಾಕಿ?
ಎಷ್ಟು ಎಷ್ಟಾಗ್ಬೋದು ಸರ್ ಇದು?
ಇದು ಇದನ್ ಇದನ್ನ ನೋಡಿ, ಸೈಡಲ್ಲೂ ಸಹ ಮಧ್ಯದಲ್ಲಿ ಮಾತ್ರ ಪೆಟ್ಟಿಗೆಗಳನ್ನು, ಮಧ್ಯದ ಪೆಟ್ಟಿಗೆಗಳನ್ನು ಹಾಕಿದ್ದಾರೆ. ಮತ್ತೆ ಎರಡೂ ಸೈಡಿನಲ್ಲೂ ಹಿಂಬದಿಯಲ್ಲೂ ಮತ್ತು ಮೇಲ್ಬದಿಯಲ್ಲೂ ಈ ಮಶ್ರೂಮ್ ಬೀಜಗಳಿರುವಂತಹ ಮಣ್ಣಿನ ಚೀಲಗಳನ್ನ ಹಾಕಿದ್ದಾರೆ. ಹಂಗಾಗ್ಬಿಟ್ಟು ಹೊರಗಡೆಯಿಂದ ಮಾಹಿತಿ ಇಲ್ಲ ಅಂದ್ರೆ ಇದನ್ನ ಪ್ರಕರಣನ ಭೇದಿಸಕ್ಕೆ ಅಸಾಧ್ಯ ಅನ್ನೋ ಮಾತನ್ನ ಹೇಳ್ಬೋದು. ಜೊತೆಗೆ ಈ ಪ್ರಕರಣದಲ್ಲಿ ವಶಪಡಿಸಿಕೊಂಡಿರುವಂತಹ ಮದ್ಯದ ಮೌಲ್ಯ ಅಂದಾಜು ಇಪ್ಪತ್ತೈದು ಲಕ್ಷ ರೂಪಾಯಿಗಳು, ಮತ್ತೆ ವಾಹನದ ಮೌಲ್ಯ ಮೂವತ್ತು ಲಕ್ಷ, ಒಟ್ಟಾರೆಯಾಗಿ ಐವತ್ತೈದು ಲಕ್ಷ ರೂಪಾಯಿ ಮೌಲ್ಯದ ಮದ್ಯ ಮತ್ತು ವಾಹನವನ್ನ ಇವತ್ತು ಜಪ್ತಿ ಮಾಡಿದೀವಿ. ಪ್ರಕರಣ ದಾಖಲು.